ಅತಿವೃಷ್ಟಿ, ಅನಾವೃಷ್ಟಿ ಎಲ್ಲದರಿಂದ ಪಾರಾಗಿ ಬೆಳೆಯನ್ನ ಬೆಳೆದಂತಹ ರೈತ ಈಗ ಕಂಗಾಲಾಗಿದ್ದಾರೆ. ಪ್ರಮುಖವಾಗಿ ಬಾಗಲಕೋಟೆ ಸುತ್ತಮುತ್ತ ಎಲ್ಲೇ ಹೋದ್ರೂ ಕೂಡ ಹೆಚ್ಚಾಗಿ ನೋಡೋದಕ್ಕೆ ಸಿಗ್ತಾ ಇರೋದು ಈರುಳ್ಳಿ ಬೆಳೆ. ಬಟ್ ಈಗ ಅದನ್ನ ಬೆಳೆದಂತಹ ರೈತ ಕಂಗಾಲಾಗಿದ್ದಾರೆ. ಕಾರಣ ಸೂಕ್ತ ಬೆಲೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ. ಈ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನಮ್ಗೆ ಈಗ ನೋಡ್ರಿ, ಗಡ್ಡಿ ನೋಡ್ರಿ ಹೆಂಗೈತಿ. ಇಂಥ ಪರಿಸ್ಥಿತಿ ಯಾವ ರೈತರಿಗೆ ಬರಬಾರ್ದ್ರಿ.
ಒಂದೆಡೆ ಕೈಯಲ್ಲಿ ಈರುಳ್ಳಿ ಹಿಡಿದು ಕಣ್ಣೀರು ಹಾಕ್ತಾ ಇರೋ ರೈತ, ಮತ್ತೊಂದೆಡೆ ಫಲವತ್ತಾಗಿ ಬೆಳೆದ ಈರುಳ್ಳಿ ಬೆಳೆಯಲ್ಲಿ ಟ್ರ್ಯಾಕ್ಟರ್ ಮೂಲಕ ಗಳೆ ಹೊಡೆದು ಮಣ್ಣು ಪಾಲು ಮಾಡ್ತಾ ಇರೋ ಅನ್ನದಾತ. ಅಂದಹಾಗೆ ಈ ದೃಶ್ಯಗಳು ಕಂಡು ಬಂದಿದ್ದು ಬಾಗಲಕೋಟೆಯ ಬೀಳಗಿ ತಾಲೂಕಿನಲ್ಲಿ. ಕಳೆದ ತಿಂಗಳು ನಿರಂತರವಾಗಿ ಸುರಿದಿದ್ದ ಮಳೆಗೆ ಈರುಳ್ಳಿ ಬೆಳೆಯನ್ನ ಬಚಾವ್ ಮಾಡಿಕೊಂಡಿದ್ದ ಹಿನ್ನೆಲೆ ಫಸಲು ಫಲವತ್ತಾಗಿ ಬಂದಿತ್ತು. ಆದರೆ ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆ ಪಾತಾಳಕ್ಕೆ ಕುಸಿದಿದೆ.
ಅದ್ರಾಗ ಕ್ವಿಂಟಲ್ಕ 200ರಿಂದ 400 ರೂಪಾಯಿ ರೇಟ್ ಐತಿ. ಇಷ್ಟಾದ್ರೆ ನಾವು ರೈತರು ಏನು ಮಾಡ್ಬೇಕ್ರಿ? ಏನು ವಿಷ ತೊಗೋಬೇಕು, ಏನು ತೊಗೋಬೇಕು?
ಮನಿಕೇರಿ ಗ್ರಾಮದ ಗುರುಲಿಂಗಪ್ಪ ಗಡ್ಡಿ ಎಂಬಾತ ತನ್ನ 4 ಎಕರೆಯಲ್ಲಿ ಸುಮಾರು 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಈರುಳ್ಳಿ ಬೆಳೆದಿದ್ದ. ಆದರೆ ಸದ್ಯ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿತ ಕಂಡಿದೆ. ಹಾಗಾಗಿ ಈರುಳ್ಳಿಯನ್ನ ಮಣ್ಣಲ್ಲೇ ಮುಚ್ಚುವಂತಾಗಿದೆ ಎಂದು ಕಣ್ಣೀರು ಹಾಕ್ತಿದ್ದಾನೆ.
ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೇವೆ, ಪರಿಹಾರ ಕೊಡ್ಬೇಕು ರೈತರಿಗೆ ತಿಳ್ಕೇಸಿಂದ. ಆ ಪರಿಹಾರವನ್ನ ಅಲ್ಪ ಸ್ವಲ್ಪ ಕೊಟ್ಟ ಕೇಸಿಂದ ಕೈ ತೊಳ್ಕೊಳ್ಳುವಂತ ಕೆಲಸ ಸರ್ಕಾರ ಮಾಡಬಾರ್ದು. ಈಗಾಗಲೇ ರೈತನ ಹೋಗಿ ಅವ ಮಾಡಿದ ಖರ್ಚು ವೆಚ್ಚಗಳ ತೇಲುವಂತ ವ್ಯವಸ್ಥೆದೊಳಗೆ ಪರಿಹಾರ ಕೊಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತೇವೆ.
ಬೆಲೆ ಕುಸಿತ ಎಂಬ ಭೂತ ರೈತರ ಬಾಳಿಗೆ ಕೊಳ್ಳಿ ಇಟ್ಟಿದೆ. ಅತ್ತ ಹಾಕಿದ ಬಂಡವಾಳವೂ ಇಲ್ಲದೆ, ಇತ್ತ ಲಾಭವೂ ಇಲ್ಲದೆ ಈರುಳ್ಳಿ ಬೆಳೆದ ರೈತ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಹೀಗಾಗಿ ಈರುಳ್ಳಿ ಬೆಳೆದ ರೈತರಿಗೆ ಸರ್ಕಾರ ಸೂಕ್ತ ಪರಿಹಾರ ಘೋಷಣೆ ಮಾಡಲಿ ಎಂದು ರೈತ ಮುಖಂಡರು ಆಗ್ರಹಿಸಿದ್ದಾರೆ. Ashok, guarantee news, Bagalkot.